ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ನಮಗೆಲ್ಲ ಪ್ರತಿನಿತ್ಯ ಬರುವ ಕನಸಿನ ಬಗ್ಗೆ ಹಾಗೂ ಅದರ ನಂಬಿಕೆ ಹಾಗೂ ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಕನಸುಗಳು ನಿಜವಲ್ಲ, ಆದರೆ ಭವಿಷ್ಯದಲ್ಲಿ ನಾವು ಪಡೆಯಲು ಬಯಸುವ ಆಲೋಚನೆ. ನಮ್ಮ ನಿದ್ರೆಯಲ್ಲಿ ನಾವು ನೋಡುವ ಕನಸುಗಳು ನಮ್ಮ ಜೀವನದೊಂದಿಗೆ ಎಲ್ಲೋ ಸಂಬಂಧ ಹೊಂದಿವೆ. ಕನಸಿನಲ್ಲಿ ಅನೇಕ ಬಾರಿ ನಮ್ಮ ಭೂತಕಾಲಕ್ಕೆ ಸಂಬಂಧಿಸಿದ ಅಂತಹ ಘಟನೆಯನ್ನು ನಾವು ನೋಡುತ್ತೇವೆ ಅಥವಾ ಭವಿಷ್ಯದಲ್ಲಿ ಏನಾಗಲಿದೆ ಎಂಬುದನ್ನು ನೋಡುತ್ತೇವೆ. ನಾವು ಅನೇಕ ಬಾರಿ ನಮ್ಮ ಜೀವನದಲ್ಲಿ ಯೋಚಿಸುತ್ತಲೇ ಇರುತ್ತೇವೆ. ನಾವು ವಾತಾವರಣದಲ್ಲಿ ವಾಸಿಸುವಂತೆಯೇ ಅದೇ ರಾತ್ರಿಯೂ ನಾವು ಕನಸು ಕಾಣುತ್ತೇವೆ. ಕನಸುಗಳು ಯಾವಾಗಲೂ ಅಪೂರ್ಣವಾಗಿರುವುದಿಲ್ಲ. ಅವು ಕೆಲವೊಮ್ಮೆ ಪೂರ್ಣಗೊಳ್ಳುತ್ತವೆ. ಕೆಲವೊಮ್ಮೆ ಕನಸುಗಳು ತಕ್ಷಣವೇ ಈಡೇರುತ್ತವೆ. ಕೆಲವೊಮ್ಮೆ ಅವು ಅಲ್ಪಾವಧಿಯ ನಂತರ ಪರಿಣಾಮ ಬೀರುತ್ತವೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿ ಕನಸಿಗೆ ಕೆಲವು ಅರ್ಥ ಮತ್ತು ಅವುಗಳ ಅರ್ಥವಿದೆ. ಕನಸುಗಳು ನಮ್ಮ ಭವಿಷ್ಯದ ಕನ್ನಡಿಯಾಗಿದ್ದು, ಮುಂಬರುವ ತೊಂದರೆಯ ಬಗ್ಗೆ ಅವು ಮೊದಲೇ ನಮಗೆ ಎಚ್ಚರಿಕೆ ನೀಡುತ್ತವೆ. ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ನಾವು ನಮಗೆಲ್ಲ ಯಾವ ರೀತಿ ಬರುವ ಕನಸುಗಳು ಹಾಗೂ ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ದೇವಸ್ಥಾನ ಕನಸಿನಲ್ಲಿ ಬಂದರೆ ಶುಭಕಾಲ ಬರುತ್ತಿದೆ ಎಂದರ್ಥ. ಶುದ್ಧವಾದ ನೀರು ಕಂಡರೆ ಅದೃಷ್ಟ ಶುರುವಾಗುತ್ತಿದೆ ಎಂದರ್ಥ. ಕುಂಕುಮವನ್ನು ನೋಡಿದ ಹಾಗೆ ಕನಸು ಬಿದ್ದರೆ ಅದೃಷ್ಟ ಹಾಗೂ ಕೀರ್ತಿ. ಅಡುಗೆ ಮನೆ ಕನಸಿನಲ್ಲಿ ಕಂಡರೆ ಭೋಜನ ಪ್ರಾಪ್ತಿ, ಸಾಲದಿಂದ ವಿಮುಕ್ತಿ. ಅಶುದ್ಧವಾದ ನೀರು ಕಂಡರೆ ಕೆಟ್ಟ ಸುದ್ದಿ, ನಷ್ಟ ಹಾಗೂ ದುಃಖ. ನಿಧಿಯನ್ನು ಕನಸಿನಲ್ಲಿ ಕಂಡರೆ ಸಂಪತ್ತು ನಿಮ್ಮ ಸ್ವಂತ. ಗಂಧವನ್ನು ಕನಸಿನಲ್ಲಿ ಕಂಡರೆ ಶುಭ ಸಂಕೇತ. ಹಣದ ನೋಟು ಕನಸಿನಲ್ಲಿ ಕಂಡರೆ ದುಡ್ಡು ಸಿಗಲಿದೆ. ಚಿಲ್ಲರೆ ಕನಸಿನಲ್ಲಿ ಕಂಡರೆ ಖರ್ಚು. ದೀಪವನ್ನು ಕನಸಿನಲ್ಲಿ ನೋಡಿದರೆ ಸಮೃದ್ಧಿ ಹೆಚ್ಚುತ್ತದೆ. ತಳಪಾಯ ಕನಸಿನಲ್ಲಿ ಕಂಡರೆ ಗೌರವ ಹೆಚ್ಚುತ್ತದೆ. ಹೂವುಗಳು ಕನಸಿನಲ್ಲಿ ಕಂಡರೆ ಒಳ್ಳೆಯ ಆರೋಗ್ಯ.
ಪುಸ್ತಕಗಳು ಕನಸಿನಲ್ಲಿ ಕಂಡರೆ ಮಾನಸಿಕ ಅರಿವು. ಆಯುಧಗಳು ಕನಸಿನಲ್ಲಿ ಕಂಡರೆ ನಿಂತು ಹೋದ ಕೆಲಸಗಳು ಪೂರ್ತಿಯಾಗುತ್ತವೆ ಎಂದರ್ಥ. ಕುದುರೆಯ ಮೇಲೆ ಸವಾರಿ ಮಾಡಿದ ಹಾಗೆ ಕಂಡರೆ ಕೆಲಸದಲ್ಲಿ ವಿಜಯ. ಕನ್ನಡಿ ಕನಸಿನಲ್ಲಿ ಕಂಡರೆ ಆಸೆ ಪೂರೈಸುತ್ತದೆ. ಸಂಖ್ಯೆಗಳು ಕನಸಿನಲ್ಲಿ ಕಂಡರೆ ಲಾಟರಿ ಸಂಪಾದನೆ. ಕನಸಿನಲ್ಲಿ ಕಾಗೆ ಕಂಡರೆ ಎಚ್ಚರಿಕೆಯ ಸೂಚನೆ. ಕನಸಿನಲ್ಲಿ ಚಿನ್ನ ಕಂಡರೆ ಮುಂದೆ ದೊಡ್ಡ ಖರ್ಚುಗಳು ಬರಲಿದೆ ಎಂದರ್ಥ. ಕನಸಿನಲ್ಲಿ ಬಾವಿಯನ್ನು ಕಂಡರೆ ಜೀವನದಲ್ಲಿ ಸಾಕಷ್ಟು ಹಣ ಮತ್ತು ಯಶಸ್ಸನ್ನು ಸಾಧಿಸುತ್ತೀರಿ. ಮನೆ ಕಟ್ಟುತ್ತಿರುವಂತೆ ಕನಸು ಬಿದ್ದರೆ ಶುಭವೆಂದು ಪರಿಗಣಿಸಲಾಗಿದೆ. ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ. ಸ್ನೇಹಿತರೆ, ನಾವು ಕನಸಿನಲ್ಲಿ ಪ್ರಾಣಿಗಳನ್ನು ನೋಡಿದಾಗ ಅದರ ಅರ್ಥವೇನು ಎಂದು ತಿಳಿದುಕೊಳ್ಳೋಣ. ನಾಯಿ. ಕನಸಿನಲ್ಲಿ ನಾಯಿ ಬೇರೆ ಸ್ಥಿತಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಳುವ ನಾಯಿ ಗೋಚರಿಸಿದರೆ ಕೆಟ್ಟ ಸುದ್ದಿ ಬರಲಿದೆ. ನಾಯಿಯನ್ನು ಭೇಟಿ ಮಾಡುವುದು ಎಂದರೆ ಹಳೆಯ ಸ್ನೇಹಿತನನ್ನು ಭೇಟಿಯಾಗುವುದು. ಬೆಕ್ಕು. ಕನಸಿನಲ್ಲಿ ಬೆಕ್ಕಿನ ನೋಟ ಎಂದರೆ ನೀವು ಯಾರೊಂದಿಗಾದರೂ ಜಗಳವಾಡಬಹುದು. ಸಿಂಹ. ಕನಸಿನಲ್ಲಿ ಸಿಂಹ ಕಾಣಿಸಿಕೊಳ್ಳುವುದು ಎಂದರೆ ನಿಮ್ಮ ಸ್ಥಗಿತಗೊಂಡ ಕೆಲಸ ಪೂರ್ಣಗೊಳ್ಳಲಿದೆ. ನೀವು ಈ ಸಂದರ್ಭದಲ್ಲಿ ಗೆಲ್ಲುತ್ತೀರಿ. ಕರು. ಇದು ಶುಭ ಚಿಹ್ನೆ. ಇದರರ್ಥ ನೀವು ಸ್ವಾವಲಂಬಿಯಾಗಿದ್ದೀರಿ ಮತ್ತು ನೀವು ಹಣವನ್ನು ಪಡೆಯಲಿದ್ದೀರಿ. ಒಂಟೆ. ಒಂಟೆಯನ್ನು ಕನಸಿನಲ್ಲಿ ನೋಡುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುವುದಿಲ್ಲ. ಒಂಟೆಗೆ ಭೇಟಿ ನೀಡುವುದು ಎಂದರೆ ದೈಹಿಕ ಸಮಸ್ಯೆ ಉದ್ಭವಿಸಬಹುದು. ಹಸು. ವಿವಿಧ ರೀತಿಯ ಹಸುವಿನ ಗೋಚರಿಸುವಿಕೆಯ ಹಿಂದೆ ವಿಭಿನ್ನ ರಹಸ್ಯಗಳನ್ನು ಮರೆಮಾಡಲಾಗಿದೆ. ನಿಮ್ಮ ಕನಸಿನಲ್ಲಿ ಬಿಳಿ ಹಸುವನ್ನು ನೋಡಿದರೆ ಸಕ್ಕರೆ ಮತ್ತು ಬೆಳ್ಳಿಯ ವ್ಯವಹಾರದಲ್ಲಿ ನಿಮಗೆ ಲಾಭ ಸಿಗುತ್ತದೆ.
ಮಚ್ಚೆಯುಳ್ಳ ಹಸುವನ್ನು ನೋಡಿದ ಆಸಕ್ತಿಯ ವ್ಯವಹಾರದಲ್ಲಿ ಲಾಭ ಸಿಗುತ್ತದೆ. ನಿಮ್ಮ ಕನಸಿನಲ್ಲಿ ಹಸುವಿನ ಹಾಲು ಹೊರಬರುವುದನ್ನು ನೀವು ನೋಡಿದರೆ ಇದರರ್ಥ ಆಸ್ತಿ ಮತ್ತು ವ್ಯವಹಾರದಲ್ಲಿ ಲಾಭ ಇರುತ್ತದೆ. ಕಪ್ಪು ನಾಗ್. ನಿಮ್ಮ ಕನಸಿನಲ್ಲಿ ಕಪ್ಪು ಹಾವನ್ನು ನೋಡಲು ಶುಭವಾಗಿದೆ. ಇದರರ್ಥ ನೀವು ಆರ್ಥಿಕವಾಗಿ ಸದೃಢರಾಗುತ್ತೀರಿ ಮತ್ತು ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಹಾವು. ಅನೇಕ ಜನರು ತಮ್ಮ ಕನಸಿನಲ್ಲಿ ಹಾವುಗಳನ್ನು ನೋಡುತ್ತಾರೆ. ಅದನ್ನು ನೋಡಲು ಹೆದರುತ್ತಾರೆ, ಕೆಟ್ಟದ್ದನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಆದರೆ ಅದು ಹಾಗಲ್ಲ. ಹಾವು ಅಥವಾ ಹಾವನ್ನು ನೋಡುವುದು ಶುಭವಾಗಿದೆ. ಇದರರ್ಥ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷದ ಅವಧಿಗಳು ಬರಲಿವೆ. ಮೀನು. ಮೀನುಗಳನ್ನು ಲಕ್ಷ್ಮಿಯ ಚಿಹ್ನೆ ಎಂದು ಕರೆಯಲಾಗುತ್ತದೆ. ಅದರ ನೋಟವು ನೀವು ಹಣವನ್ನು ಪಡೆಯಲಿದ್ದೀರಿ ಎಂದರ್ಥ. ಸಿಂಹ ಅಥವಾ ಸಿಂಹದ ನೋಟವು ಶುಭವಾಗಿದೆ. ಇದರರ್ಥ ನಿಮ್ಮ ಎಲ್ಲ ಶತ್ರುಗಳು ನಿಮಗೆ ಭಯಪಡುತ್ತಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಗೆಲುವು ಪಡೆಯುತ್ತೀರಿ. ಸಿಂಹಿಣಿ ಸಿಂಹವನ್ನು ಒಟ್ಟಿಗೆ ನೋಡುವುದು ಎಂದರೆ ನಿಮ್ಮ ವೈವಾಹಿಕ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಆನೆ. ಆನೆಯು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಶುಭ. ಇದು ಜೀವನದಲ್ಲಿ ಸಂತೋಷದ ಅವಧಿಯನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಆನೆಗಳನ್ನು ವಿಭಿನ್ನ ರೀತಿಯಲ್ಲಿ ಕಾಣಬಹುದು. ಇದರಿಂದಾಗಿ ವಿಭಿನ್ನ ಪ್ರಯೋಜನಗಳಿವೆ. ಒಂದೆರಡು ಆನೆಗಳ ನೋಟ ಎಂದರೆ ನಿಮ್ಮ ದಾಂಪತ್ಯ ಜೀವನವು ಸಂತೋಷವಾಗಿರಲಿದೆ. ನಿಂತಿರುವ ಆನೆಯನ್ನು ನೋಡುವುದು ಎಂದರೆ ನಿಮ್ಮ ಕೆಲಸ ಅಡಚಣೆ ಉಂಟಾಗಬಹುದು. ನಿಮ್ಮ ಕನಸಿನಲ್ಲಿ ಆನೆಯೊಂದರಲ್ಲಿ ಸವಾರಿ ಮಾಡುವುದನ್ನು ನೀವು ನೋಡಿದರೆ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚುತ್ತದೆ. ಕುದುರೆಯಿಂದ ಬೀಳುವುದನ್ನು ಕಂಡರೆ ನಿಮ್ಮ ಕೆಲಸದಲ್ಲಿ ನೀವು ನಷ್ಟದಲ್ಲಿರಬಹುದು. ಹಂದಿಯ ನೋಟವನ್ನು ಕಂಡರೆ ನಿಮಗೆ ಕೆಲವು ದೈಹಿಕ ಸಮಸ್ಯೆಗಳಿರಬಹುದು. ನರಿಯನ್ನು ಕಂಡರೆ ನಿಮ್ಮ ಉತ್ತಮ ಸ್ನೇಹಿತನಿಂದ ನೀವು ಮೋಸ ಹೋಗುತ್ತೀರಿ. ವೀಸೆಲ್ ಅನ್ನು ಕಂಡರೆ ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಶತ್ರು ಶೀಘ್ರದಲ್ಲೇ ದೂರ ಹೋಗುತ್ತಾನೆ.
ಮಂಗನ ಕಂಡರೆ ಕುಟುಂಬ ಅಥವಾ ಸ್ನೇಹಿತನೊಂದಿಗೆ ಜಗಳವಾಗಬಹುದು ಅಥವಾ ಕೆಲವು ರೀತಿಯ ವಿಂಗಡಣೆ ಇರುತ್ತದೆ. ಮದುವೆಯನ್ನು ನೋಡುವುದು. ಈ ರೀತಿಯದನ್ನು ನೋಡುವುದು ಎಂದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬಿಕ್ಕಟ್ಟು ಉಂಟಾಗಲಿದೆ. ಆಚರಣೆ. ನಿಮ್ಮ ಕನಸಿನಲ್ಲಿ ನೀವು ಪಾರ್ಟಿ, ಮದುವೆ ಅಥವಾ ಸಮಾರಂಭದಲ್ಲಿ ನಿಮ್ಮನ್ನು ನೋಡಿದರೆ ನೀವು ಶೀಘ್ರದಲ್ಲೇ ಯಾರೊಬ್ಬರ ಸಂತಾಪ ಸಭೆಗೆ ಹಾಜರಾಗಲಿದ್ದೀರಿ ಎಂದರ್ಥ. ಮ್ಯಾಚ್ ಮೇಕಿಂಗ್. ಕನಸಿನಲ್ಲಿ ಮ್ಯಾಚ್ ಮೇಕಿಂಗ್ ಅನ್ನು ನೋಡುವುದು ಅಸಹ್ಯಕರವಾಗಿದೆ. ಅದರ ನೋಟವು ನಿಮ್ಮ ಮದುವೆ ವಿಳಂಬವಾಗಬಹುದು, ಜೊತೆಗೆ ಹಠಾತ್ ದುಃಖವಾಗಬಹುದು. ಕನ್ಯಾದಾನ. ಕನ್ಯಾದಾನ ಅನ್ನು ಕನಸಿನಲ್ಲಿ ನೋಡುವುದು ಒಳ್ಳೆಯದಲ್ಲ. ಇದು ನಿಮ್ಮ ಜೀವನದಲ್ಲಿ ಅಪಘಾತ ಅಥವಾ ಬಿಕ್ಕಟ್ಟು ಉಂಟಾಗಬಹುದು ಎಂಬುದರ ಸಂಕೇತವಾಗಿದೆ. ಸತ್ತ ವ್ಯಕ್ತಿಯ ಗೋಚರತೆ. ನೀವು ನಿಮ್ಮ ಸ್ವಂತ ಅಥವಾ ಮರಣ ಹೊಂದಿದ ಸಂಬಂಧಿಕರೊಂದಿಗೆ ಮಾತನಾಡುತ್ತೀರಿ. ನಿಮ್ಮ ಕನಸಿನಲ್ಲಿ ಇದರ ಅರ್ಥ ಮನಸ್ಸಿನ ಯಾವುದೇ ಆಸೆ ಈಡೇರಲಿದೆ. ಹಣ. ಇದು ರೋಗಿಗಳಿಗೆ ಗೋಚರಿಸಿದರೆ ಅದನ್ನು ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಈ ಕಾರಣದಿಂದಾಗಿ ಅವರು ಶೀಘ್ರವಾಗಿ ಚೇತರಿಸಿಕೊಳ್ಳುವ ನಿರೀಕ್ಷೆಯಿದೆ. ನೀವು ರೈಲನ್ನು ಕಂಡರೆ ಇದರರ್ಥ ನೀವು ನೋವಿನ ಪ್ರಯಾಣವನ್ನು ಎದುರಿಸಬೇಕಾಗುತ್ತದೆ. ವಿಮಾನವನ್ನು ಕಂಡರೆ ಇದರರ್ಥ ನಿಮ್ಮ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದೆ, ನಿಮ್ಮ ಒಳ್ಳೆಯ ಸಮಯ ಬರಲಿದೆ. ಹಡಗು. ಹಡಗನ್ನು ಕಂಡರೆ ಯಾವುದೇ ದೀರ್ಘ ಪ್ರಯಾಣದ ಮೊತ್ತವಾಗಿದೆ. ಸ್ನೇಹಿತರೆ, ನೀವೆಲ್ಲರೂ ಈ ವಿಡಿಯೋದಲ್ಲಿ ಕನಸಿನ ಬಗ್ಗೆ ಹಾಗೂ ಕನಸಿನಲ್ಲಿ ಬರುವ ಪ್ರಾಣಿ ಅಥವಾ ಯಾವುದೇ ರೀತಿಯ ವಸ್ತು ಬಂದರೆ ಅದರ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.